ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಫ್ರೆಂಡ್. ನಮ್ಮಮ್ಮ ಮನೆ ಕಟ್ಟಿಸ್ತಾ ಇದ್ದಾರೆ, ಬಾಗಿಲಿಟ್ಟಿರೋ ಪೂಜೆ ಮಾಡ್ತಾ ಇದ್ದಾರೆ. ನಾವು ಈ ಥರ ಮಾಡಿದ್ವಿ, ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಹೂವು, ಸಿರಿಧಾನ್ಯಗಳು ಎಲ್ಲ ಹಾಕಿ ಕಟ್ತಾ ಇದ್ದಾರೆ ಬಾಗಿಲು ಮೇಲೆ. ಅಮ್ಮ ಪೂಜೆ ಮಾಡ್ತಾ ಇದ್ದಾರೆ. ಟೂವಲು, ಅಕ್ಕಿ, ಬಾಳೆಹಣ್ಣು, ಎಲೆ ಅಡಿಕೆ ಎಲ್ಲ ಇಟ್ಟು ಮನೆ ಕಟ್ಟೋರಿಗೆ ಕೊಡ್ತಾ ಇದ್ದಾರೆ. ಈ ಥರ ಪೂಜೆ ಮಾಡ್ತಾಯಿದ್ದಾರೆ ನೋಡಿ. ಗಂಧ ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ಈ ಥರ ಊದ್ಗಡ್ಡೆ ಹೆಚ್ಚಿ ಇಟ್ಟಿದ್ದಾರೆ. ಇದು ಕೆಲಸ ಮಾಡೋರಿಗೆ ಕೊಡೋದದು. ಟುವಲ್ಲು, ದುಡ್ಡು, ಎಲೆ ಅಡಿಕೆ. ನಮ್ಮ ಮನೆದೆಲ್ಲ ಹಿಡಿಯೋಕ್ಕಾಗಿಲ್ಲ, ಅಮ್ಮನ ಮನೇದು ಹಿಡಿತಾ ಇದ್ದೀವಿ ನೋಡಿ. ನೀವು ಹೇಗೆ ಮಾಡ್ತೀರ ಅಂತ ಎಲ್ಲ ಕಮೆಂಟ್ ಮಾಡಿ. ಸಕ್ಕರೆ, ಕಡಲೆ ಹಾಕಿ ಕೊಡ್ತಾಯಿದ್ದಾರೆ. ಸಿರಿಧಾನ್ಯ ಕಟ್ಟಿದ್ದಾರೆ, ಹೂವು ಹಾಕ್ತಿದ್ದಾರೆ. ಬೆಳಗ್ಗೆ ಆರು ಗಂಟೆಗೆ ಮಾಡಿರೋದು. ಕೆಲಸ ಮಾಡೋರಿಗೆ ಕೊಡ್ತಾಯಿದ್ದಾರೆ ಇದು. ಕೊಬ್ಬರಿ, ಅಕ್ಕಿ, ಬಾಳೆಹಣ್ಣು, ಎಲೆ ಅಡಿಕೆ, ದುಡ್ಡು, ಟುವಲ್ಲು.
ನಾವು ಮಾಡೋದು ಈ ಥರ. ನಮ್ಮಮ್ಮ ಇದು ಬಂದಿರೋರಿಗೆ ಕೊಡ್ತಾಯಿದ್ದಾರೆ ಎಲೆ, ಅಡಿಕೆ, ರೋಸು. ಅವರು ಗಂಧ ಹಚ್ಬಿಟ್ಟು ಅದರೊಳಗಡೆ ಕಾಯನ್ನು ಇಟ್ಟೋಗ್ತಾರೆ, ಮನೆಗೆ ಒಳ್ಳೆಯದು ಅಂತ. ಎಲ್ಲ ಹಾಗೆ ಮಾಡ್ತಿದ್ದಾರೆ, ಕಾಯನ್ನು ಇಟ್ಬಿಟ್ಟು ಗಂಧ ಹಚ್ಚಿ ಹೋಗ್ತಾಯಿದ್ದಾರೆ. ಆ ಪಕ್ಕದ ಮನೆಯವರು. ನಮ್ಮ ಮನೇದು ವೀಡಿಯೋ ಮಾಡೋಕ್ಕಾಗಿಲ್ಲ, ಅಮ್ಮನ ಮನೇದು ವೀಡಿಯೋ ಮಾಡಿದ್ದೀನಿ. ಎಲೆ, ಅಡಿಕೆ, ಬಾಳೆಹಣ್ಣು, ಸಕ್ಕರೆ, ಕಡಲೆ ಹಾಕಿ ಕೊಡ್ತಾಯಿದ್ದಾರೆ. ನಾವು ಈ ಥರ ಮಾಡಿದ್ದೀವಿ, ನೀವು ಯಾವ ಥರ ಮಾಡ್ತೀರ ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟು ದಿನ ವೀಡಿಯೋ ನೋಡಿರೋ ಧನ್ಯವಾದಗಳು. Thank you, love you. ಇಷ್ಟು ದಿನ ವೀಡಿಯೋ.